ನಮಗೆ ನಮ್ಮ ನಾಗ ಆರಾಧನೆಯನ್ನು ಇದೇ ಜಾಗದಲ್ಲಿ ಮಾಡುವಂತೆ ಅವರು ಮಾಡಿಕೊಡಬೇಕು. ನಾವು ಸಾಧಾರಣ 30 ವರ್ಷದಿಂದ ಈ ಸ್ಥಳದಲ್ಲಿ ಬಂದು ನಾಗದೇವರ ಸೇವೆಯನ್ನು ಮಾಡುತ್ತಾ ಇದ್ದೇವೆ. ಹಾಗೆ
ನಮಗೆ ಮೂಲ ಜಾಗದಲ್ಲಿ
ನಮಗೆ ಇದೇ ಮೂಲ ಜಾಗದಲ್ಲಿ ಮಾಡಿಕೊಡಬೇಕು. ನಾವು ಇದಕ್ಕೆ ತುಂಬ ಕಷ್ಟದಿಂದ ಎಷ್ಟು ದುಡಿದು ಕಷ್ಟಪಟ್ಟು ತುಂಬ ಖರ್ಚು ಸಹ ಮಾಡಿದ್ದೇವೆ. ಎಲ್ಲ ಈಗ ಏನು ಗೊತ್ತಿಲ್ಲದೆ ಎಲ್ಲ ಸರ್ವನಾಶ ಆಗಿ ಹೋಗಿದೆ.
ನಾವೀಗ ಬಂಟ್ವಾಳ ತಾಲೂಕು ಪಾಣೆಮಂಗಳೂರು ಗ್ರಾಮದ ಸೇನೆರಬೈಲು, ಬೊಂಡಾಲ ಸೇನೆರಬೈಲು ಎಂಬಲ್ಲಿ ಇದ್ದೇವೆ. ಈ ಸ್ಥಳವು ನಮ್ಮ ಒಂದು ನಾಗ ಆರಾಧನೆಯ ಸ್ಥಳವಾಗಿದೆ. ಇದಕ್ಕೆ ಸ್ಥಳದವರು ಇದ್ದಾರೆ ಹಾಗೂ ನಮ್ಮ ಕುಟುಂಬಿಕರು ಎಲ್ಲ ಸೇರಿಕೊಂಡು ಇಲ್ಲಿ ಈ ಹೇಳಿಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಈ ಸ್ಥಳದಲ್ಲಿ ನಾವು ಕುಟುಂಬಿಕರಾಗಿ ಒಂದು 30 ವರ್ಷದಿಂದ ಈ ಸ್ಥಳದಲ್ಲಿ ಆರಾಧಿಸಿಕೊಂಡು ಬರುತ್ತಿದ್ದಂಥ ನಾಗದೇವರು ನಮ್ಮ ಕುಟುಂಬಕ್ಕೆ ಆರಾಧ್ಯ ದೇವರು ಎಂಬ ಪ್ರಶ್ನಾ ಚಿಂತನೆಯಲ್ಲಿ ಸಿಕ್ಕಿದ ಕಾರಣ ನಾವು ಇಲ್ಲಿ ಬಂದು 30 ವರ್ಷದಿಂದ ಅದರ ಸೇವೆಯನ್ನು ಮಾಡ್ತಾ ಇದ್ದೇವೆ.
ಇದಕ್ಕೊಂದು 500 ಇತಿಹಾಸ ಇದೆ.
ಇದಕ್ಕೆ ಒಂದು ಇತಿಹಾಸ ಆ ಸ್ಥಳದವರ ಹತ್ರ ತಿಳಿದ ಮಟ್ಟಿಗೆ ಒಂದು 500 ವರ್ಷದ ಇತಿಹಾಸ ಇದೆ. ನಮ್ಮಲ್ಲಿ ಈಗ ಆ ಜಾಗವನ್ನು ಏನು ಮಾಡಿದ್ದಾರೆ ಅಂದರೆ, ಯಾರೋ ಅದಕ್ಕೆ ಸಂಬಂಧಪಟ್ಟವರು ಮಾರಿದ್ದಾರೆ ಅಂತೆ. ಮಾರಿದವರು ತಗೊಂಡವರು ಆ ಸ್ಥಳವನ್ನು, ನಾಗನ ಕಟ್ಟೆಯನ್ನೆಲ್ಲ ಮುರಿದು, ಅದೇ ಅದರಲ್ಲಿರುವಂಥ ಕೆರೆ ಇತ್ಯಾದಿಗಳ ಮರ ಮಟ್ಟು ಎಲ್ಲವನ್ನು ತೀಕ್ಷಣವಾಗಿ ಯಾರಿಗ ಗಮನಕ್ಕೂ ಬಾರದೆ, ನಮಗೂ ಯಾವುದೇ ವಿಷಯವನ್ನು ತಿಳಿಸದೆ, ಸ್ಥಳದವರಿಗೂ ತಿಳಿಸಲಿಲ್ಲ, ನಮಗೆ ಕೊಂಡು ಬಂದಂಥ ಕುಟುಂಬದವರಿಗೂ ತಿಳಿಸದೆ ಇದನ್ನು ಎಲ್ಲ ಕೆಡವಿ ಹಾಕಿ ನಾಗನ ಸಂಪೂರ್ಣವಾಗಿ ನಿರ್ನಾಮ ಮಾಡಿದ್ದಾರೆ ಅಲ್ಲಿ. ಆ ಸ್ಥಳದಲ್ಲಿ ಈಗ ಒಂದು 5-6 ಕೋಲಿನಷ್ಟು ಮಣ್ಣನ್ನು ತುಂಬಿಸಿ ಸ್ಥಳದ ಗುರುತು ಸಿಗದ ಹಾಗೆ ಮಾಡಿದ್ದಾರೆ. ನಾವು ಈ ಬಗ್ಗೆ ಪ್ರಶ್ನೆ ಚಿಂತನೆ ಮಾಡುವಾಗ ನಿಮ್ಮ ಆ ನಾಗದೇವರ ಸಾನ್ನಿಧ್ಯ ಬೇರೆ ಎಲ್ಲಿಯೂ ಮಾಡಲಿಕ್ಕೆ ಆಗುವುದಿಲ್ಲ. ಅದು ನಿಮ್ಮ ಕುಟುಂಬಕ್ಕೆ ಭಾರಿ ಇರುವಂಥ ಆಧಾರ ಇರುವಂಥ ನಾಗ, ಕಿರೋಡಿಯನ್ ಕುಟುಂಬ ಚಾವಡಿಗೆ ಇದು ಅತಿ ಮುಖ್ಯವಾದ ನಾಗದೇವರು. ನೀವು ಅದನ್ನು ಎಲ್ಲಿಯೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅದೇ ಸ್ಥಳದಲ್ಲಿ ನೀವು ಏನಾದರೂ ಮಾಡಿ ಅದನ್ನು ಪ್ರತಿಷ್ಠೆ ಆಗುವಂಥ ಒಂದು ಇದನ್ನು ಮಾಡಬೇಕು ಅಂತ ಕಂಡಿದೆ. ಹಾಗಾಗಿ ಇಲ್ಲಿ ನಾವು ಈಗ ಬಂದು ಸೇರಿದ್ದೇವೆ. ಇಲ್ಲಿ ಅವರ ಹತ್ರ ಅದರ ಬಗ್ಗೆ ನಮಗೆ ವಿರೋಧವೇ ಆಗ್ತದೆ ಅಲ್ಲದೆ ಯಾವುದೇ ರೀತಿಯ ನಮಗೆ ಕಾನೂನು ನ್ಯಾಯ ದೊರೆಯುವಂಥ ಸಂದರ್ಭಗಳು ನಮಗೆ ಕಾಣುವುದಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಈಗ ನಾವೆಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿದ್ದೇವೆ. ಯಾಕೆಂದರೆ ನಮ್ಮ ಪರವಾಗಿ ಅವರು ಮಾತಾಡುವುದಿಲ್ಲ ಯಾವ ಪೊಲೀಸ್ನವರು. ಈಗ ನಾವೆಂತಂದರೆ ಇಲ್ಲಿ ಯಾವ ಸ್ಥಳದಿಂದ ಅದನ್ನು ತೆಗೆದಿದ್ದಾರೆ ಆ ನಾಗಬಣವನ್ನು, ಅದೇ ಸ್ಥಳದಲ್ಲಿ ಆಗುವವರೆಗೆ ನಾವು ಈ ಹೋರಾಟವನ್ನು ಮುಂದುವರಿಸ್ತೇವೆ, ಬಿಡುವುದೇ ಇಲ್ಲ ಯಾವ. ಯಾಕೆಂದರೆ ಈ ಜಾಗವನ್ನು ಸುಳ್ಳು ಮಾಹಿತಿ ಎಲ್ಲ ಸುಳ್ಳು ದಾಖಲೆ ಸೃಷ್ಟಿಸಿ ಇದಕ್ಕೆ ಸಂಬಂಧಪಟ್ಟವರು ಇದನ್ನು ಸೇಲ್ ಮಾಡಿದ್ದಾರೆ, ಪರ್ಚೇಸ್ ಮಾಡಿದವರು ಇದನ್ನು ಡೆಮೊಲಿಷ್ ಮಾಡಿದ್ದಾರೆ.
ನಮ್ಮ ಅಜ್ಜನ ಕಾಲದಿಂದ ನಾವು ಆರಾಧನೆ ಮಾಡಿಕೊಂಡು ಬರ್ತಿದ್ದೆವು. ಅಜ್ಜ ನಮ್ಮ ತೀರಿದ ನಂತರ ಮಾಂಕು ಪೂಜಾರಿ ಮತ್ತು ರಾಮ ಪೂಜಾರಿಯವರ ನೇತೃತ್ವದಲ್ಲಿ ನಡೆಯುತ್ತಿತ್ತು. ಆದ ನಂತರ ರಾಮ ಪೂಜಾರಿಯವರು ತೀರಿದ ನಂತರ ಅವರ ಮಕ್ಕಳು ನಾವು ಶಿವಾನಂದ ಮತ್ತು ಚಿದಾನಂದ ಇವರ ಮುಂದಾಳತ್ವದಲ್ಲಿ ಮತ್ತು ಕುಟುಂಬಕರೆಲ್ಲರೂ ಸೇರಿ ಈ ನಾಗದೇವರ ಆರಾಧನೆಯನ್ನು ಮಾಡಿಕೊಂಡು ಬರ್ತಿದ್ದೆವು. ಆದ ನಂತರ ಈ ಜಾಗವನ್ನು ಬೇರೆ ವಾರಿಸುದಾರರು, ಇದಕ್ಕೆ ಸಂಬಂಧಪಟ್ಟವರು ಈ ಜಾಗವನ್ನು ಮಾರಿ ಸುಳ್ಳು ಮಾಹಿತಿಗಳನ್ನೆಲ್ಲ ಕೊಟ್ಟು, ಮತ್ತು ಇದಕ್ಕೆ ಸಂಬಂಧಪಟ್ಟವರ ಹತ್ರ ಯಾರ ಹತ್ರವೂ ತಿಳಿಸದೆ, ಈ ಮೊದಲಿಂದ ಆರಾಧನೆ ಮಾಡಿಕೊಂಡು ಬಂದಂತಹ ಅವರಿಗೂ ಕೂಡ ತಿಳಿಸದೆ ಇದನ್ನು ಎಲ್ಲ ಇವರು ನಕಲಿ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಇವರು ಆ ಜಾಗವನ್ನು, ನಾಗದೇವರ ಕಟ್ಟೆಯಲ್ಲಿದ್ದ ಮರಗಳನ್ನೆಲ್ಲ ಕಡಿದು ಮತ್ತು ಇವರಿಗೆ JCB ಮುಖಾಂತರ ಎಲ್ಲ ಅದನ್ನು ಹೊಡೆದು, ಮತ್ತು ಇಲ್ಲಿ ಪೂಜೆ ಮಾಡ್ತಿದ್ದಂಥ ಅರ್ಚಕರು ಶಂಕರವಲ್ಲ ನಾಗತ್ತಿಮಾರು ಇವರನ್ನೆಲ್ಲ ಬಿಟ್ಟು, ಮತ್ತು ಇವರು ನಂತರ ಇದಕ್ಕೆ ವಿಧಿವಿಧಾನ ಮಾಡಲಿಕ್ಕೆ ಕೇಶವ ಶಾಂತಿ ಇವರನ್ನು ಕರೆದು ಆ ವಿಧಿವಿಧಾನವನ್ನೆಲ್ಲ ಮಾಡಿ ಈಗ ಅಲ್ಲಿ ಸಂಕೋಚ ಮಾಡಿ ಅದನ್ನು ನೀರಿನ ಅಲ್ಲಿಟ್ಟಿದ್ದಾರೆ. ಅದಕ್ಕೆ ಮತ್ತು ಕೆರೆ ಕೂಡ ಹಾಗೆ ನಾಗಕ್ಕೆ ಸಂಬಂಧಪಟ್ಟಂಥ ಕೆರೆ, ಆ ಕೆರೆಗಳನ್ನು ಕೂಡ ಮುಚ್ಚಿ ಅದರ ಕಲ್ಲು ಎಲ್ಲ ತೆಗೆದಿದ್ದಾರೆ. ಆ ಕಲ್ಲು ಕಟ್ಟೆಲ್ಲ ತೆಗೆದು ಮತ್ತೆ ಅದನ್ನು ಮೇಲೆ ಹಾಕಿ ಮುಚ್ಚಿದ್ದಾರೆ. ಈಗ ಈಗ ಹಾವು ಎಲ್ಲ ಅಲ್ಲಲ್ಲೆಲ್ಲ ತಿರುಗಾಡ್ತುಂಟು.
ಈಗೆಲ್ಲ ಹಾವೆಲ್ಲ
ಅದರಿಂದ ಊರಿನವರಿಗೂ ಕೂಡ ಅದಕ್ಕೆ ಭಾರಿ ತೊಂದರೆ ಆಗ್ತಾ ಉಂಟು.
ನನ್ನ ಕುಟುಂಬಸ್ಥರ ಒಂದು ತರವಾಡಿನ ನಾಗದೇವರ ಆರಾಧನೆ. ಇದನ್ನು ನಾವು ಒಂದು 30 ವರ್ಷದಿಂದ ನಂಬಿಕೊಂಡು ಬಂದಿದ್ದೇವೆ. ಆ ದೇವರ ನಾಗ ಆರಾಧನೆಯನ್ನು ಈಗ ಡೆಮಾಲಿಷ್ ಮಾಡಿ ಅವರು ನಮಗೆ ಯಾವುದೇ ಮಾಹಿತಿಯನ್ನು ಕೊಡಲಿಲ್ಲ. ಅವರು ನಮಗೆ ಈ ರೀತಿ ಮಾಡಿದ್ದೇವೆ ಅಂತೇಳಿ ಎಲ್ಲ ಆದ ಮೇಲೆ ನಮಗೆ ಮಾಹಿತಿ ಸಿಕ್ಕಿತು. ನಮಗೆ ಆ ನಾಗಾರಾಧನೆ ಇದೇ ಜಾಗದಲ್ಲಿ ಆಗಬೇಕು ನಮಗೆ. ಅಲ್ಲಿವರೆಗೂ ನಾವು ಇದನ್ನು ಬಿಡುವುದಿಲ್ಲ.